ಬೇಸಿಗೆಯ ಒಂದು ದಿನ ಬಾಯಾರಿದ ಕಾಗೆಯೊಂದು ಕುಡಿಯಲು ನೀರು ಹುಡುಕುತ್ತಾ ಸಂಚರಿಸುತ್ತಿತ್ತು. ಅದಕ್ಕೆ ಎಲ್ಲೂ ಒಂದು ಹನಿ ನೀರು ಕಾಣಿಸುತ್ತಿಲ್ಲ. ಬಾಯಾರಿಕೆಯಿಂದ ಆಯಾಸದಿಂದ ಬಳಲಿದ ಕಾಗೆ ಒಂದು ಆಲದ ಮರದ ಬಳಿ ಕುಳಿತಿತ್ತು. ಕಾಗೆ ಒಂದು ಕುಳಿತಿತ್ತು. ಅದಕ್ಕೆ ಮರದ ಇನ್ನೊಂದು ಬದಿಯಲ್ಲಿ ಒಂದು ಕುಳಿತಿತ್ತು. ಅದಕ್ಕೆ ಮರದ ಇನ್ನೊಂದು ಬದಿಯಲ್ಲಿ ಒಂದು ಮಡಕೆ ಇತ್ತು. ಸ್ವಲ್ಪ ನೀರು ಕಾಣಿಸುತ್ತಿತ್ತು. ಆನಂದದಿಂದ ಕಾಗೆ ಅಲ್ಲಿ ಹೋಗಿ ನೋಡಿತು. ಮಡಕೆಯಲ್ಲಿ ಸ್ವಲ್ಪ ನೀರು ಆಳದಲ್ಲಿತ್ತು. ಹಾಗೆಯೇ ಕೊಕ್ಕಿಗೆ ಸಿಗುವಂತೆ ಇರಲಿಲ್ಲ. ಹಾಗೆಯೇ ಸುತ್ತಲೂ ನೋಡಿತು. ಚಿಕ್ಕ ಚಿಕ್ಕ ಕಲ್ಲುಗಳು ಇದ್ದವು. ಕಾಗೆ ಒಂದು ಉಪಾಯ ಹೊಳೆಯಿತು. ಕಾಗೆಯು ತನ್ನ ಕೊಕ್ಕಿನಿಂದ ಒಂದೊಂದು ಕಲ್ಲು ಮಡಕೆಯ ಒಳಗೆ ಹಾಕಿತು. ಸ್ವಲ್ಪ ನೀರು ಮೇಲಕ್ಕೆ ಬಂತು. ಒಂದರ ನಂತರ ಒಂದರಂತೆ ಕಲ್ಲುಗಳನ್ನು ನೀರಿಗೆ ಹಾಕತೊಡಗಿತು. ನೀರು ಕಾಗೆಯ ಕೊಕ್ಕಿಗೆ ಸಿಗುವಂತೆ ಮಟ್ಟವನ್ನು ತಲುಪಿತು. ಕಾಗೆ ಸಂತೋಷದಿಂದ ನೀರನ್ನು ಕುಡಿದು ಬಾಯಾರಿಕೆಯನ್ನು ದಣಿಸಿಕೊಂಡಿತು. Thank you for watching friend. ಹೀಗೆ ನಿಮಗೆ ವೀಡಿಯೋಸು ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗೆ ಒಂದೊಂದೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಥರ ಸ್ಟೋರೀಸ್ ಬೇಕು ಅಂದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ಸ್ಟೋರೀಸ್ ಬೇಕು ಅಂತ ಫ್ರೆಂಡ್. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಮ್ಮ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೇನೆ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಫ್ರೆಂಡ್. ನಿಮಗೆ ಅಡುಗೆ ವೀಡಿಯೋ ಬೇಕೋ ಮತ್ತು ಇನ್ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ನಾನು ಆ ರಿಲೇಟೆಡ್ ವೀಡಿಯೋಸ್ನ ತಿಳಿಸ್ತೀನಿ. ನಾನಿವಾಗ ನಿಮಗೆ ತುಂಬಾ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ತಾಯಿದ್ದೀರ, ನಮಗೆ ಸಂತೋಷ ಆಗುತ್ತೆ ಫ್ರೆಂಡ್. ನಾನು ಅಡುಗೆ ವೀಡಿಯೋ ಮತ್ತು ದೆವ್ವದ ವೀಡಿಯೋ ಮತ್ತು ಸ್ಟೋರೀಸು ಮತ್ತು ಕುಕ್ಕಿಂಗ್ ವ್ಲಾಗು ಇನ್ನೂ ತುಂಬಾ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವ ಥರ ಮತ್ತು ಹೆಸ್ರುದು ನಿಮಗೇನಾದರೂ ಕವನ ಬೇಕಾ ಅಥವಾ ಗಾದೆಗಳು ಬೇಕಾ ಅಥವಾ ಹೆಸ್ರದ್ದು ಬೇಕಾ ಅಥವಾ ಅಡುಗೆ ಮನೆ ಟಿಪ್ಸ್ ಬೇಕಾ, ಇನ್ನಿತರ ಟಿಪ್ಸ್ ಯಾವುದಾದ್ರೆ ಬೇಕಿದ್ದರೂ ನನಗೆ ನನ್ನ ವೀಡಿಯೋದ ಮೂಲಕ ನೀವು ಕಮೆಂಟ್ ಮಾಡಿ. ಅದರ ನೆಕ್ಸ್ಟ್ ಡೇನೇ ಆ ವೀಡಿಯೋಸ್ಗೆ ನಾನು ಹಾಕ್ತೀನಿ. ನಿಮ್ಗೆ ಯಾವುದು ವೀಡಿಯೋಸ್ ಬೇಕು ಆ ವೀಡಿಯೋಸ್ನ ನಾನು ಎಡಿಟಿಂಗ್ ಮಾಡಿ ನಾನು ನಿಮಗೆ ಹಾಕ್ತೀನಿ ಫ್ರೆಂಡ್. ನಮಗೆ ನೀವೊಂದು ಕೊಡೋ ಲೈಕು ಮತ್ತು ಸಪೋರ್ಟು ಮತ್ತು ಕಮೋ ಕಮೆಂಟು ಮತ್ತು ಸಬ್ಸ್ಕ್ರೈಬು ತುಂಬ ಮುಖ್ಯ ಫ್ರೆಂಡ್. ಎಲ್ಲರೂ ವೀಡಿಯೋನ ಲಾಂಗ್ ಲೆಂತಿ ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಫುಲ್ ವಾಚ್ ಮಾಡಿ ಫ್ರೆಂಡ್. ವಾಚ್ ಅವರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Thank you for watching friend. ಹೀಗೆ ವೀಡಿಯೋಸ್ನ ನೋಡ್ತಾ ಇರಿ. Thank you so much.